CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಪಕ್ಷೇತರ ಅಭ್ಯರ್ಥಿಯಾಗಿ ಡಾಕ್ಟರ್ ಮೋರೆ ನಾಮಪತ್ರ ಸಲ್ಲಿಕೆ, ಸಾವಿರಾರು ಅಭಿಮಾನಿಗಳೊಂದಿಗೆ ನಗರದಲ್ಲಿ ರೋಡ್ ಶೋ, ನಾಮಪತ್ರ ಹಿಂದಕ್ಕೆ ಪಡೆಯುವುದಿಲ್ಲ ಪದ್ಮಾಕರ್ ಪಾಟೀಲ್. ರೈತರಿಗೆ ಮೋಸ ಮಾಡಿದ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಿ ಕಾಶಂಪೂರ್. ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ನೀಡಿ ರಾಜಕೀಯದಲ್ಲಿ ಬೆಳೆಯಲು ಅವಕಾಶ ಕೊಡುತ್ತದೆ ಪಾಟೀಲ್. ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಭೀಕರ ಹತ್ಯೆ ಖಂಡಿಸಿ ನಗರದಲ್ಲಿ ಎಬಿವಿಪಿ ಬೃಹತ್ ಪ್ರತಿಭಟನೆ ಹಾಗೂ ಬೀದರ್ ಲೋಕಸಭಾ ಚುನಾವಣೆ ಹದಿಮೂರು ನಾಮಪತ್ರ ಸಲ್ಲಿಕೆ. ಮೇ ಏಳರಂದು ನಡೆಯಲಿರುವ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ನಾಮಪತ್ರ ಸಲ್ಲಿಸಲು ಕಡೆಯ ದಿನವಾದ ಶುಕ್ರವಾರದಂದು ಬೀದರ್ ಸ್ವಾಭಿಮಾನ ಅಘಾಡದಿಂದ ಪಕ್ಷೇತರ ಅಭ್ಯರ್ಥಿ ಡಾಕ್ಟರ್ ದಿನಕರ್ ಮೋರೆ ಅವರು ನಾಮಪತ್ರ ಸಲ್ಲಿಸಿದರು. ನಂತರ ಜಿಲ್ಲಾಧಿಕಾರಿಗಳ ಕಚೇರಿ ಹೊರಗಡೆ ಸೇರಿದ ಸಾವಿರಾರು ಕಾರ್ಯಕರ್ತರು ಅಭಿಮಾನಿಗಳೊಂದಿಗೆ ತೆರೆದ ವಾಹನದಲ್ಲಿ ನಗರದಲ್ಲಿ ರೋಡ್ ಶೋ ನಡೆಸಿದರು. ಶಿವಾಜಿ ವೃತ್ತದಿಂದ ಆರಂಭಗೊಂಡ ರೋಡ್ ಶೋ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಮಡಿವಾಳ ಮಾಚಿದೇವರ ವೃತ್ತಕ್ಕೆ ತೆರಳಿ ಹೂಮಾಲೆ ಹಾಕಿದರು, ಗೌರವ ನಮನ ಸಲ್ಲಿಸಿದರು. ರ್ಯಾಲಿಯ ಉದ್ದಕ್ಕೂ ಜೈಕಾರದ ಘೋಷಣೆಗಳು ಕೂಗುತ್ತಾ ಪಟಾಕಿ ಸಿಡಿಸಿ ಅಭ್ಯರ್ಥಿಗೆ ಬೆಂಬಲ ವ್ಯಕ್ತಪಡಿಸಿದರು. ನಾಮಪತ್ರದ ಸಲ್ಲಿಕೆ ನಂತರ ನಗರದ ಲಾವಣ್ಯ ಫಂಕ್ಷನ್ ಹಾಲ್ನಲ್ಲಿ ಸಮಾವೇಶ ನಡೆಸಿ ಬಿಜೆಪಿ ಹಾಗೂ ಭಗವಂತ್ ಖೂಬಾ ವಿರುದ್ಧ ಸಮರ ಸಾರಿದ್ದಾರೆ. ಸಮಾವೇಶದಲ್ಲಿ ಭಗವಂತ್ ಖೂಬಾ ವಿರುದ್ಧ ವಾಗ್ದಾಳಿ ನಡೆಸಿ ಮರಾಠ ಮುಖಂಡರು ಇದುವರೆಗೂ ಒಮ್ಮೆಯೂ ಕರೆ ಮಾಡದ ಖೂಬಾಯಿಂದ ನಾಮಪತ್ರ ಸಲ್ಲಿಸದಂತೆ ಕರೆ ಮಾಡಿದ್ದಾರೆ. ಆದರೆ ನಾವು ಯಾವುದೇ ಕಾರಣಕ್ಕೂ ನಾಮಪತ್ರ ಹಿಂದಕ್ಕೆ ಪಡೆಯುವುದಿಲ್ಲ, ನಮ್ಮ ಅಭ್ಯರ್ಥಿ ಗೆಲ್ಲಿಸುವ ಮುಖಾಂತರ ನಮ್ಮ ಶಕ್ತಿ ಪ್ರದರ್ಶನ ಮಾಡುತ್ತೇವೆ ಎಂದು ಪದ್ಮಾಕರ್ ಪಾಟೀಲ್ ಹೇಳಿದರು.
हर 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 छत्रपती शिवाजी महाराज की जय. भवानी. भारत माता की जय. भवानी. बाबासाहेब आंबेडकरांचा, महात्मा बसवेश्वरांचा. पोलीस बांधवांना सहकार्य करत आणि शिस्तीचे पालन करून आपल्या समाजाची एकता दाखवून द्यायची आहे. महात्मा बसवेश्वरांचा, विश्वरत्न बाबासाहेब आंबेडकरांचा. आपल्याला महात्मा बसवेश्वरांच्या पुतळ्याला अभिवादन केल्यानंतर विश्वरत्न बाबासाहेब आंबेडकरांच्या पुतळ्याचं अभिवादन करायचं आहे व तिथून लावण्य फंक्शन हॉलकडे प्रस्थान करायचं आहे. तरी सर्व समाज.
बांधवांनी.
अरे क्यों भाई, उदगीर में जाके मिले जरांगे पाटिल को, हमारे शहर में आने का था, उनको हाथ जोड़ने का था, बाबा तुम्हारे मराठे लोग हमारे विरोध में बात कर रहे हैं, मैं उनके लिए रिजर्वेशन के लिए बात करूंगा, वो सब छोड़ दे। मैं आपके माध्यम से कहना चाहूंगा, हमको एम एल सी नहीं चाहिए, हमको एम पी नहीं चाहिए, हमको किसी प्रकार की लालच नहीं चाहिए, राज्यसभा मेंबर नहीं चाहिए। अगर हमको चाहिए तो पार्लियामेंट में उठ के किसी देश के गृह मंत्री कह दे भारत के कि मराठा को रिजर्वेशन दूंगा, चाहे वो महाराष्ट्र हो या कर्नाटक, ये कह दे, हम अपनी गर्दन कटा के उनके पीछे रहेंगे। हमको कोई पद की जरूरत नहीं है, हमारे समाज के बच्चों को रिजर्वेशन की जरूरत है, वो कहने की जरूरत है, वो नहीं कहेंगे।
ಈಗ ಸಮಯ ಬಹಳ ಆಗಿದೆ. ಅಲ್ಲಿಂದ ಈ ಮಾವಳೆನೇ ಇಲ್ಲಿ ತನ ನಡ್ಕೋತ ಮತ್ತ ಖಾಲಿ ಹೊಟ್ಟೆಲಿಂದ ಕೂತ್ಕೋಬೇಕಂದ್ರೆ ಮರಾಠರನ್ನು ಕೂತ್ಕೋ. उपाशी पोटाने चालत येऊन इथंपर्यंत बसून एवढ्या पेशन्सने ऐकणं फक्त मराठा मावळाच करू शकतो, दुसऱ्याने शक्य नाही. मित्रांनो, परवा असंच मी माझ्या भावासोबत बोलत बसलो होतो. त्यांनी म्हणलं, तर बघा ते इंडिपेंडेंट इंडिपेंडेंट थांबचाला आणि ते काही वर्कआउट होत नाही बरं का. ते प्रेमाच्या पोटी बोललो, प्रेमाच्या पोटी की माझा भाऊ उगीच अडचणीत येऊ नये. ठीक आहे, मी उगीच हसलं, माझ्या मनातच त्याला काही बोललं नाही. पण आता मी लहान मुलं जवळपास बारा लाख लेकरांना बघितले, दोन लाख लेकरांना इनपेशंट म्हणजे ऍडमिट करून ट्रीट केलेलं आहे आतापर्यंत.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಅನ್ಯಾಯ ಮಾಡಿದೆ ಎಂದು ಜೆಡಿಎಸ್ ಹಿರಿಯ ನಾಯಕ ಹಾಗೂ ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರ ಆರೋಪಿಸಿದರು. ಇಲ್ಲಿಯ ಗಣೇಶ್ ಮೈದಾನದಲ್ಲಿ ಬಿಜೆಪಿ ಅಭ್ಯರ್ಥಿಗಳಾದ ಕೇಂದ್ರ ಸಚಿವ ಭಗವಂತ ಖೂಬಾ ನಾಮಪತ್ರ ಸಲ್ಲಿಕೆ ಪ್ರಯುಕ್ತ ಹಮ್ಮಿಕೊಂಡ ಬೃಹತ್ ಕಾರ್ಯಕರ್ತರ ಸಮಾವೇಶದಲ್ಲಿ ಅವರು ಮಾತನಾಡಿದರು. ಕಾಂಗ್ರೆಸ್ ಕೊಟ್ಟಿರುವ ಐದು ಗ್ಯಾರಂಟಿಗಳಲ್ಲಿ ರೈತರ ಉದ್ಧಾರ ಮಾಡುವ ಯಾವುದೇ ಗ್ಯಾರಂಟಿ ನೀಡದೆ ಕಡೆಗಣಿಸಿರುವ ಕಾಂಗ್ರೆಸ್ ಪಕ್ಷಕ್ಕೆ ನಡೆಯಲಿರುವ ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಮತ ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠ ಕಲಿಸುವಂತೆ ಮನವಿ ಮಾಡಿದರು. ಎರಡ್ ಸಾವಿರ ಆರು ಮತ್ತು ಎರಡ್ ಸಾವಿರ ಹದಿನೆಂಟರಲ್ಲಿ ರಾಜ್ಯದಲ್ಲಿ ಮೈತ್ರಿ ಸರ್ಕಾರದಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು ಮೈ ಮುಖ್ಯಮಂತ್ರಿಗಳಾಗಿದ್ದಾಗ ನಾನು ಸಚಿವನಾಗಿ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳು ರೈತರ ಸಾಲ ಮನ್ನಾ ಮಾಡಿದೆ ಎಂದರು. ರಾಜ್ಯದಲ್ಲಿ ಭೀಕರ ಬರಗಾಲದಿಂದ ರೈತರು ಕಂಗಾಲಾಗಿದ್ದಾರೆ. ಒಂದು ನಯಾ ಪೈಸೆ ಪರಿಹಾರ ಹಣ ಇಂದಿನವರೆಗೂ ನೀಡಿಲ್ಲ. ಒಂದು ಲಕ್ಷ ಕೋಟಿ ಸಾಲ ಮಾಡಿ ಅದರಲ್ಲಿ ಐವತ್ತು ಲಕ್ಷ ಕೋಟಿ ಗ್ಯಾರಂಟಿ ಯೋಜನೆಗೆ ಖರ್ಚು ಮಾಡಿದ್ದರೆ ಇನ್ನುಳಿದ ನಮ್ಮ ಸರ್ಕಾರ ಅವಧಿಯಲ್ಲಿ ರೈತರ ಕಷ್ಟಕ್ಕೆ ಸ್ಪಂದಿಸಿ ಕೇಂದ್ರ ದಾರಿ ನೋಡದೆ ರೈತರ ಹಿತವನ್ನ ಬಯಸಿ ಸಾಲ ಮನ್ನಾ ಮಾಡಿದೆ. ಆದರೆ ಸಿದ್ದರಾಮಯ್ಯ ಮಾತು ಎತ್ತಿದರೆ ಕೇಂದ್ರದ ಕಡೆ ಬೊಟ್ಟು ಮಾಡುತ್ತಿದೆ ಎಂದರು. ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳು ಜಾರಿಗೊಳಿಸಿದ್ದು ಸಂತೋಷ. ಮಹಿಳೆಯರಿಗೆ ಎರಡು ಸಾವಿರ ನೀಡಿ ಮದ್ಯದ ದರ ದುಬಾರಿ ಹೆಚ್ಚಳ ಮಾಡಿ ಬಡವರ ಜೇಬಿಗೆ ಕತ್ತರಿ ಹಾಕಿದೆ. ಎರಡ್ನೂರು ಯೂನಿಟ್ ಉಚಿತ ವಿದ್ಯುತ್ ಘೋಷಣೆ ಮಾಡಿ ಇನ್ನೊಂದೆಡೆ ಕಿರಾಣಿ ಅಂಗಡಿ, ಕಟ್ಟಡಗಳ, ಕಾರ್ಖಾನೆಗಳ ಬಿಲ್ ದರ ಹೆಚ್ಚಳ ಮಾಡಿದೆ. ದರ ಹೆಚ್ಚಳದಿಂದ ರಾಜ್ಯದಲ್ಲಿ ಕಾರ್ಖಾನೆಗಳು ಮುಚ್ಚುತ್ತಿವೆ ಎಂದು ಕಾಂಗ್ರೆಸ್ ಸರ್ಕಾರ ಕಾರ್ಯವೈಖರಿ ವಿರುದ್ಧ ಹರಿಹಾಯ್ದರು. ಚುನಾವಣೆ ಪೂರ್ವದಲ್ಲಿ ಬಿಪಿಎಲ್ ಕಾರ್ಡುದಾರರಿಗೆ ಹತ್ತು ಕೆಜಿ ಅಕ್ಕಿ ಕೊಡುವುದಾಗಿ ಎಂದು ಘೋಷಿಸಿದರು. ಅದರಲ್ಲಿ ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ನೀಡುತ್ತಿದ್ದಾರೆ. ತಮ್ಮಲ್ಲಿ ಅಕ್ಕಿ ಇಲ್ಲ, ವಿಷಯ ಗೊತ್ತಿದ್ದ ಮೇಲೂ ಏಕೆ ಜನರಿಗೆ ಭರವಸೆ ಕೊಡಬೇಕಾಗಿತ್ತು ಎಂದು ಪ್ರಶ್ನಿಸಿದ ಅವರು, ಐದು ಕೆಜಿ ಅಕ್ಕಿ ನೀಡದೆ ಕೊಡುತ್ತಿರುವ ಒಂದು ನೂರ ಎಪ್ಪತ್ತು ರೂಪಾಯಿಯನ್ನು ಒಂದು ನೂರ ಮೂವತ್ತು ರೂಪಾಯಿ ಜನರಿಗೆ ನೀಡಿ ಮಾತನಾಡಬೇಕು ಎಂದು ಮುಖ್ಯಮಂತ್ರಿಗಳಿಗೆ ನೇರವಾಗಿ ಸವಾಲು ಹಾಕಿ ಮಾಡಿದರು. ಕಾಂಗ್ರೆಸ್ ಬೊಕ್ಕಸದಲ್ಲಿ ದುಡ್ಡು ಇಲ್ಲ, ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳು ಪೂರ್ಣ ಸ್ಥಗಿತವಾಗಿವೆ, ಅವರ ಶಾಸಕರೇ ಪರೇಶಾನ್ ಆಗಿದ್ದಾರೆ. ಒಂದು ವರ್ಷದ ಅವಧಿಯಲ್ಲಿ ಎಲ್ಲಿಯೂ ಒಂದು ಹೊಸ ಕಲ್ಲು ಕೂಡಿಸಿಲ್ಲ, ತೆಂಗು ಒಡೆದಿಲ್ಲ ಎಂದು ಕಿಡಿಕಾರಿದರು. ರಾಜ್ಯದ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಜೆಡಿಎಸ್, ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲಲಿದ್ದಾರೆ. ಹಿಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಒಂದು ಸ್ಥಾನದಲ್ಲಿ ಗೆದ್ದಿತು. ಈ ಸಲ ಆ ಸ್ಥಾನವು ಕಳೆದುಕೊಂಡು ಬಿಜೆಪಿ ತೆಕ್ಕೆಗೆ ಸೇರಲಿದೆ ಎಂದು ನುಡಿದರು. ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಉಮಾಕಾಂತ್ ನಾಗಮಾರಪಳ್ಳಿ ಮಾತನಾಡಿ, ಇನ್ನೊಬ್ಬರ ಬಗ್ಗೆ ಮಾತನಾಡುವ ಮುಂಚೆ ತಮ್ಮ ಮನೆ ಅಂಗಳವನ್ನು ನೋಡಿಕೊಂಡು ಆಡಬೇಕು. ಭಾಲ್ಕಿಯಲ್ಲಿ ಮನೆ ಮನೆಗೆ ತಿರುಗಿ ಭಿಕ್ಷೆ ಬೇಡಿ ಕಟ್ಟಿದ ಸಂಸ್ಥೆಯನ್ನು ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ. ಹೆಸರು ತೆಗೆದುಕೊಳ್ಳದೆ ಖಂಡ್ರೆ ವಿರುದ್ಧ ಕಿಡಿಕಾರಿದರು. ಹಣಬಲ ತೋಳ್ಬಲದಿಂದ ಡಿಸಿಸಿ ಬ್ಯಾಂಕ್ ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ದವರನ್ನು ತಕ್ಕ ಪಾಠ ಕಲಿಸಬೇಕಾದರೆ ಸಹಕಾರಿ ಧುರೀಣರು, ಯುವಕರು, ಯುವತಿಯರು, ಎಸ್ಎಚ್ಜಿ ಮಹಿಳೆಯರು ತಮ್ಮ ಮತವನ್ನು ಬಿಜೆಪಿ ಅಭ್ಯರ್ಥಿ ಖೂಬಾ ಅವರಿಗೆ ಹಾಕಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿ ತರಬೇಕೆಂದು ಮನವಿ ಮಾಡಿದರು.
ಈ ಐದು ಗ್ಯಾರಂಟಿದಾಗ ರೈತರ ಗ್ಯಾರಂಟಿ ಯಾವ್ದಿದೆ ಹೇಳ್ರಿ? ರೈತರ ಗ್ಯಾರಂಟಿ ಯಾವ್ದಿದೆ ಹೇಳ್ರಿ ಕಾಂಗ್ರೆಸ್? ಅದನ್ನ ಯಾವ್ದಾರ ತೋರ್ಸ್ರಿ. ಇವತ್ ಕೈ, ರೈತರ ಕೈ ಹೆಂಗಿರ್ತದ, ಇವತ್ ಹೆಂಗ್ ಹಾಕ್ಬೇಕು ಅಂಬ ನಿಟ್ಟಲ್ಲಿ ಕಾಂಗ್ರೆಸ್ ತೋರ್ಸ್ಬೇಕೀಗ. ಬರಗಾಲ ಇಲ್ವಾ ನಮ್ಮಲ್ಲಿ? ದುಡ್ಡು ಕೊಟ್ರ ಕಾಂಗ್ರೆಸ್ದವರು? ಏನಾರು ರೂಪಾಯಿ ಬಂದ್ವ ನಿಂಬಲ್ಲಿ? ಅದೇ ಎರಡ್ ಸಾವಿರ ಹದಿನೆಂಟರಲ್ಲಿ, ಎರಡ್ ಸಾವಿರ ಆರರಲ್ಲಿ ಅವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ನಿಮ್ಮ ಆಶೀರ್ವಾದದಿಂದ ನಾನೇ ಕೃಷಿ ಸಚಿವನ. ಎರಡ್ ಸಾವಿರ ಹದಿನೆಂಟರಲ್ಲಿ ಅವರೇ ಮುಖ್ಯಮಂತ್ರಿ, ನಾನೇ ಕೋಆಪರೇಟಿವ್ ಮಿನಿಸ್ಟರ್. ಎರಡು ಬಾರಿ ರೈತರ ಸಾಲ ಮನ್ನಾ, ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ ಬಂಧುಗಳೇ, ಸಾಲ ಮನ್ನಾ ಮಾಡಿದ್ವಿ ನಾವು. ನಿಮ್ಮಪ್ಲೆ ಕೇಂದ್ರ ಸರ್ಕಾರದಿಂದ ದುಡ್ಡು ಬರ್ತಾ ಇದೆ ನೋಡ್ಯಾರ ಅಂತೇಳಿ ಕುಂತಿಲ್ಲ. ಕರ್ನಾಟಕದ ಸರ್ಕಾರ ಬಕ್ಕಸ್ನಿಂದ ಏನದಲ್ಲ, ಕುಮಾರಸ್ವಾಮಿ ಅವರು ರೈತರ ಪರವಾಗಿ ಕೊಟ್ರು. ನಿಮ್ಗೆ ಯಾಕೆ ಕೊಡಲ್ಲಕ್ಕಾಗಲ್ಲ ಉಂಟದ?
ಒಂದು ಲಕ್ಷ ಕೋಟಿ ಸಾಲ ಮಾಡ್ತಾರೆ ಇವರು. ಐವತ್ ಸಾವಿರ ಕೋಟಿ ಗ್ಯಾರಂಟಿಗಳು ಕೊಡ್ತಾರ, ಈ ಕಡೆ ಒಂದು ಲಕ್ಷ ಕೋಟಿ ಅದು ಯಾರ ತಲೆ ಮ್ಯಾಗ? ನಿಮ್ ತಲೆ ಮ್ಯಾಗೆ ಅದು. ಹಂಗಾಗಿ ಬಂಧುಗಳೇ, ಇವತ್ತ ಅವ್ರು ಕೇಳ್ತಾರಲ್ಲ, ಮೋದಿಜಿಯವ್ರು ಏನ್ ಮಾಡ್ಯಾರ, ಖೂಬಾಜಿಯವ್ರು ಏನ್ ಮಾಡ್ಯಾರ, ಅವರೆಲ್ಲ ಹೇಳ್ತಾರ. ಖೂಬಾಜಿಯವರು ಅವ್ರ ಭಾಷಣದಾಗ ಏಸ್ ಟ್ರೈನ್ ತಂದಿದೆ, ಏಸ್ ರೋಡ್ ತಂದಿದೆ. ಇವತ್ತೊಂದು ಮಾತು ಹೇಳ್ತೆ, ಕಾಂಗ್ರೆಸ್ ನೋಡಿ ಇಡೀ ಕರ್ನಾಟಕದಾಗ ಯಾಕೆ ಬರಲ್ಲ ಅಂತ ಹೇಳತ್ತಿದೆ. ಒಬ್ಬ ಮಂತ್ರಿ ಬಿ ಹಿಮ್ಮತ್ ಮಾಡಿಲ್ಲ, ನಾ ನಿಂತಿ ರಾಜ್ಯದ ಪರವಾಗಿ ದಿಲ್ಲಿಗೆ ಹೋಗ್ತೆ ಅಂತೇಳಿ. ಎಲ್ಲ ನಮ್ ಕುರ್ಜಿ ಬಿ ಗಟ್ಟಿರ್ಬೇಕು, ನಮ್ಮ ಮಕ್ಕಳು ಬಿ ಬರ್ಬೇಕು, ಎರಡೂ ಗಟ್ಟಿ ಜನ ಬಿಡ್ತಾರ ಹೇಳ್ರಿ? ಅದಕ್ಕೆ ಬಂಧುಗಳೇ, ನಿಮ್ಗೊಂದು ಮಾತು ಹೇಳ್ತೀನಿ. ಇವತ್ತೇನ್ ವಾತಾವರಣ ಅದ, ಇವತ್ತ ಇಡೀ ಕರ್ನಾಟಕದಾಗ ಸನ್ಮಾನ್ಯ ದೇವೇಗೌಡರು ಇವತ್ತ ನಮಗೆಲ್ಲಕ್ಕಿಂತ ದೊಡ್ಡ ಆಶೀರ್ವಾದ. ಮೊದಲನೇ ಬಾರಿಗೆ ಮೋದಿಜಿಯವ್ರ ನಾಯಕತ್ವದಲ್ಲಿ ಇವತ್ತು ಭಾರತ ದೇಶ ಹೋಗ್ಬೇಕು ಎಂಬ ನಿಟ್ಟಿನಲ್ಲಿ ನಾನು ಸಪೋರ್ಟ್ ಮಾಡಿದಾರ. ನಾನು ಹೇಳಿದೆ, ಅಪ್ಪಾಜಿ ನೀವು ಇದೇ ಮೊದಲು ಮಾಡಿದ್ರೆ ಇವತ್ತು ಕಾಂಗ್ರೆಸ್ ಮನೆಯಾಗಿರ್ತಿತ್ತು, ಬಿಜೆಪಿ ಜೆ ಡಿ ಎಸ್ ಇವತ್ತು ಹುಕುಮತ್ತಾಗಿರ್ತಿತ್ತು ಅಂತಂದೆ. ಯಾವ ಶಾಸಕರು ತಮ್ಮ ಅಭಿವೃದ್ಧಿ ಆಗ್ತಾ ಇಲ್ಲ, ಇಲ್ಲೆಲ್ಲ ನಮ್ಮ ಶಾಸಕರು ಕೂತಿದಾರ. ಇಡೀ ಒಂದ್ ವರ್ಷ ಆಯ್ತು, ಯಾವುದೇ ಒಂದು ಹೊಸ ಒಂದು ಟ್ಯಾಂಕ್ ಹೊಡೆದಿಲ್ಲ, ಕಲ್ಲು ಹಾಕಿಲ್ಲ, ಪರೇಶಾನರ ಇವ್ರು ಬಿ. ನಮ್ ಬಿಜೆಪಿ ಶಾಸಕರಲ್ಲ, ಕಾಂಗ್ರೆಸ್ ಶಾಸಕರೇ ಪರೇಶಾನರ. ಅಂದ್ರ ಇಂಥ ಒಂದು ವಾತಾವರಣ ಕರ್ನಾಟಕದಲ್ಲಿ ಸೃಷ್ಟಿಯಾಗಿದೆ. ಈಗ ಕೆಲವು ಮುಖಂಡರು ಹೇಳಿದ್ರು.
ಸಂಸ್ಥೆಯನ್ನ ತನ್ನ ಹೆಸರಿಗೆ ಬರೆದುಕೊಂಡು ಅದರ ಆಳ್ವಿಕೆಯನ್ನು ಮಾಡ್ತಾ ಇದ್ದೀರಿ. ಅದೇ ರೀತಿ ಸಹಕಾರ ಕ್ಷೇತ್ರದಲ್ಲಿ ಇಡೀ ಜಗತ್ತನ್ನೇ ನೋಡುವಂತ ಮಾಡಿರ್ತಕ್ಕಂಥ ದಿಗ್ವಂತ್ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಕಟ್ಟಿದಂತ ಸಂಸ್ಥೆ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಅನ್ನ ತಾವು ಜನ ತೋಳ್ಬಲದಿಂದ, ಹಣಬಲದಿಂದ ಹಾಗೂ ವಾಮ ಮಾರ್ಗದಿಂದ ತಾವು ಪಡೆದಿದ್ದೀರಿ. ಇಂಥ ನಾಯಕರಿಗೆ ತಾವು ಬೆಂಬಲಿಸಬೇಕಾ? ಎಲ್ಲ ವರ್ಗದ ಜನರನ್ನ, ಎಲ್ಲ ಸಮುದಾಯದ ಜನರನ್ನ ತಗೊಂಡು ಹೋಗ್ತಕ್ಕಂಥ ಒಬ್ಬ ನಾಯಕರನ್ನ ಬೆಂಬಲಿಸಬೇಕಾದಂತ ಉಪ ಇದು ಮಾಡಬೇಕಾಗಿದೆ. ಅವ್ರು ಹೇಗೆ ಹೇಳ್ತಾ ಇದ್ದಾರೆ ಅಂದ್ರೆ, ಅವರ ಟೀಕೆ ಟಿಪ್ಪಣಿಗಳು अधूरी हजरतों का इल्जाम, अधूरी हजरतों का इल्जाम आप बीजेपी पर मत लगाया करो। कांग्रेस वालों वफा खुद नहीं करते और इल्जाम हम पर लगाते हो। ನಾನು ಹೇಳ್ತಕ್ಕಂಥ ತಾತ್ಪರ್ಯ, ನೀವು ಬೇರೆಯವರನ್ನ ತೆಗೆದಕ್ಕಿಂತ ಮೊದಲು ನಿಮ್ಮ ಅಂಗಳವನ್ನ, ನೀವು ಮನೆಯನ್ನ ನೀವು ಪಾಲು ಇಣುಕಿ ನೋಡ್ಬೇಕು. ಇವತ್ತು ಕಟ್ಟಿ ಬೆಳೆದಂತ ಸಂಸ್ಥೆಗಳನ್ನ ಹಡಪ್ ಮಾಡಿಕೊಂಡು ತಾವು ಅದರ ಮೇಲೆ ಅಧಿಕಾರವನ್ನ ನಡೆಸ್ತಾ ಇದ್ದೀರಿ. ಅದಕ್ಕೆ ಇನ್ನೊಂದ್ಸಾರಿ ಅವರ ತಕ್ಕ ಪಾಠ ಕಲಿಸಬೇಕಾದ್ರೆ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಹಕಾರಿ ಧುರೀಣ, ಯುವಕರು, ಯುವತಿಯರು ಹಾಗೂ ಎಸ್ ಎಸ್ ಜಿ ಸಂಘದ ಮಹಿಳೆಯರಲ್ಲಿ ನಾನು ಪ್ರಮುಖವಾಗಿ ವಿನಂತಿಯನ್ನು ಮಾಡ್ತೇನೆ. ಬರ್ತಕ್ಕಂಥ ಏಳನೇ ತಾರೀಕಿತ ಪ್ರಚಂಡವಾದ ಬಹುಮತವನ್ನ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಭಗವಂತ್ ಜಿ ಖೋಬಾಜಿ ಅವರೇ ಕೊಟ್ಟು ಅಬ್ ಕಿ ಬಾರ್, ಅಬ್ ಕಿ ಬಾರ್, ಅಬ್ ಕಿ ಬಾರ್, ಅಬ್ ಕಿ ಬಾರ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಅಬ್ ಕಿ ಬಾರ್. ಧನ್ಯವಾದ.
ಭಾರತೀಯ ಜನತಾ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ನೀಡಿ ಅವರನ್ನು ರಾಜಕೀಯವಾಗಿ ಬೆಳೆಯಲು ಅವಕಾಶ ನೀಡುತ್ತದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಸಚಿವ ಈಶ್ವರ್ ಖಂಡ್ರೆ ಅವರ ಮಾತಿಗೆ ತಿರುಗೇಟು ನೀಡಿದರು. ನಗರದ ಗಣೇಶ್ ಮೈದಾನದಲ್ಲಿ ಗುರುವಾರ ಬಿಜೆಪಿ ಅಭ್ಯರ್ಥಿ ಪರ ಹಮ್ಮಿಕೊಂಡಿರುವ ಬಹಿರಂಗ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿ, ಜಿಲ್ಲಾ ಪಂಚಾಯತ್ನಲ್ಲಿ ಭಗವಂತ್ ಖೂಬಾ ಅವರಿಗೆ ಟಿಕೆಟ್ ನೀಡುವುದಿಲ್ಲ, ಆದರೆ ಸಾಮಾನ್ಯ ಕಾರ್ಯಕರ್ತರಿಗೆ ನೀಡುತ್ತದೆ. ಕಾಂಗ್ರೆಸ್ನಲ್ಲಿ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಸಂಬಂಧಿಕರಿಗೆ ನೀಡಲಾಗುತ್ತದೆ. ದೆಹಲಿಯಿಂದ ಕೆಳಗಿನವರೆಗೂ ಪರವಾ ಪರಿವಾರವಾದಿ ಪಾರ್ಟಿಯಾಗಿದೆ ವಾಗ್ದಾಳಿ ನಡೆಸಿದರು. ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪುತ್ರನಿಗೆ ನಿಲ್ಲಿಸದೆ ಬೇರೆಯವರಿಗೆ ಅವಕಾಶ ಕೊಟ್ಟರೆ ಭಗವಂತ್ ಖೂಬಾ ವಿರುದ್ಧ ಈಶ್ವರ್ ಖಂಡ್ರೆ ಮಾತನಾಡಬಹುದಾಗಿತ್ತು. ಆದರೆ ಯಾವ ನೈತಿಕತೆಯಿಂದ ಮಾತನಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದರು. ಪ್ರಧಾನಿ ನರೇಂದ್ರ ಮೋದಿಯವರ ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ ಎಂದು ಸಮಾಜವಾದಿಯೊಬ್ಬರು ಹೇಳಿದ್ದಾರೆ. ಆದರೆ ಅವರು ಸಮಾಜವಾದಿಯಲ್ಲ, ಮಜವಾದಿ ಎಂದು ಆಳಂದ್ ಶಾಸಕ ಬಿಆರ್ ಪಾಟೀಲ್ ವಿರುದ್ಧ ವಾಗ್ದಾಳಿ ನಡೆಸಿದರು. ಕಾಂಗ್ರೆಸ್ ಅವಧಿಯಲ್ಲಿ ಭಾರತ ಬಡದೇಶವಾಗಿತ್ತು. ಈಗ ಭಾರತ ಜಗತ್ತಿನ ಅರ್ಥವ್ಯವಸ್ಥೆಯಲ್ಲಿ ಐದನೇ ಸ್ಥಾನದಲ್ಲಿದೆ. ಮೂಲ ಸೌಕರ್ಯಗಳು ಜಾಸ್ತಿಯಾಗಿವೆ ಎಂದರು. ಅರ್ಧ ದೆಹಲಿಯಲ್ಲಿ ಕಾಂಗ್ರೆಸ್ಸಿನವರ ಸಮಾಧಿಗಳಿವೆ. ಕಾಂಗ್ರೆಸ್ನವರು ಹೋರಾಟಕ್ಕೆ ಸಮಿತಿ ಮಾಡಿಕೊಂಡಿರುವ ಪ್ರಗತಿ ಮೈದಾನದಲ್ಲಿ ಅನುಭವ ಮಂಟಪ ಮಾದರಿಯಲ್ಲಿ ಎಂಟು ಸಂವಿಧಾನಗಳ ಭಾಗಗಳನ್ನಾಗಿ ಮಾಡಿ ಭವ್ಯ ಕಟ್ಟಡ ನಿರ್ಮಿಸಿ ವಿಶ್ವದ ಇಪ್ಪತ್ತು ರಾಷ್ಟ್ರಗಳ ಅಧ್ಯಕ್ಷರನ್ನು ಆಹ್ವಾನಿಸಿ ಜಿ ಇಪ್ಪತ್ತು ಸಭೆ ನಡೆಸಿ ಬಿಆರ್ ಪಾಟೀಲ್ ಮರೆತಿದ್ದಾರೆ ಎಂದು ಹೇಳಿದರು. ಮೋದಿಯವರಿಗೆ ಸಂಸಾರ, ಕುಟುಂಬ ಇಲ್ಲ ಎಂದು ಹೇಳಿದ್ದಾರೆ. ಅವರಿಗೆ ಇಡೀ ದೇಶವೇ ಪರಿವಾರ ಎಂದು ತಿರುಗೇಟು ನೀಡಿದರು.
ಅವ್ರು ಏನ್ ಮಾಡಿದ್ದಾರೆ ಅಂಬದು ಭಗವಂತ ಖೂಬಾ ಅವರು ಮತ್ತು ನಮ್ಮೆಲ್ಲ ನಾಯಕರು ಹೇಳ್ತಾರೆ. ಅವ್ರು ಒಂದ್ ಕಡೆ ಎಲ್ಲೋ ಹೇಳಿದಾರೆ, ಅವ್ರಿಗೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೂಡ ಕೊಡಲ್ಲ ಅಂತ ಹೇಳಿ. ಬಹುಶಃ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಭಗವಂತ ಖೂಬಾ ಅವರಿಗೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡಲ್ಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತಗೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ತದೆ. ಆದ್ರೆ ನೀವು ಕಾಂಗ್ರೆಸ್ನವರು ಸಾಮಾನ್ಯ ಕಾರ್ಯಕರ್ತರಿಗೆ ಯಾವತ್ತೂ ಕೊಡ್ಲಿಕ್ಕೆ ಹೋಗಿಲ್ಲ. ಭಗವಂತ ಖೂಬಾ ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇದ್ದರು ಅವ್ರಿಗೆ ಎಂ ಪಿ ಟಿಕೆಟ್ ಕೊಡುವಾಗ. ಕಾಂಗ್ರೆಸ್ನವ್ರ ನೀತಿ ಏನು ಅಂದ್ರೆ ನಿಮ್ಮ ಮಕ್ಕಳಿಗೆ ಕೊಡ್ಬೇಕು. ಒಂದು P K P S bank ಇದ್ರೆ ನಿಮ್ಮ ಮಕ್ಕಳಿಗೆ ಬೇಕು.
ಎ ಪಿ ಎಂ ಸಿ ಇದ್ರೆ ನಿಮ್ಮ ಮಕ್ಕಳಿಗೆ ಬೇಕು, T A P C M S ಇದ್ರೆ ನಿಮ್ಮ ಮಕ್ಕಳಿಗೆ ಬೇಕು, ಎಮ್ ಎಲ್ ಎ ನಿಮ್ಮ ಮಕ್ಕಳಿಗೆ, ಜಿಲ್ಲಾ ಪಂಚಾಯತ್ ನಿಮ್ಮ ಮಕ್ಕಳಿಗೆ. ನಿಮ್ಮದು ಪರಿವಾರವಾದ ಪಾರ್ಟಿ ಇದೆ ದಿಲ್ಲಿ ಹಿಡ್ಕೊಂಡು ಕೆಳಗಿಂತನ. ನಮ್ಮಲ್ಲಿ ಹಂಗ ಭಗವಂತ ಖೂಬಾ ಅವ್ರಿಗೆ ಪಾರ್ಲಿಮೆಂಟ್ ನಿಂತಾರ ನಾವು ಕೊಡಲ್ಲ. ನೀವು ಅದು ಆ ಒಂದು ಏನು ಮಾತಾಡ್ತಾ ಇದ್ರಿ, ನಿಮ್ಮ ನೈತಿಕತೆ ಯಾವಾಗ ಇರ್ತಿತ್ತು ಅಂದ್ರೆ, ನೀವು ನಿಮ್ಮ ಮಗನಿಗೆ ಟಿಕೆಟ್ ಕೊಡ್ಲಾರ್ದೇ ಯಾವ್ದಾದ್ರು ಕಾರ್ಯಕರ್ತ ಟಿಕೆಟ್ ಕೊಡ್ಸಿದ್ರಿ ಅಂದ್ರೆ ಆ ಮಾತನ್ನು ನಾವು ಘಂಟಾಘೋಷವಾಗಿ ಹೇಳ್ಬೋದಿತ್ತು. ಏನಿದೆ ನಿಮ್ಮ ಮಗ ಕೋವಿಡ್ನಲ್ಲಿ ಏನೋ ಮಾಡಿದಾರ ಅಂತ ಹೇಳ್ತೀರಿ, ಬಹುಶಃ ನಮಗಂತೂ ಯಾರಿಗೂ ಗೊತ್ತಿಲ್ಲ ಅವ್ರು ಕೋವಿಡ್ನಲ್ಲಿ ಏನು ಮಾಡಿದಾರ ಅಂತ ಹೇಳಿ. ಇವತ್ತು ಇಡೀ ದೇಶದ ಜನತೆಯ ಪ್ರಾಣ ಉಳಿದಿದೆ ಅಂದ್ರೆ ಅದು ಕೇವಲ ನರೇಂದ್ರ ಮೋದಿ ಅವರು ನಮ್ಮ ದೇಶದಲ್ಲಿ ವ್ಯಾಕ್ಸಿನ್ಗಳನ್ನು ತಯಾರು ಮಾಡ್ಲಿಕ್ಕೆ ನಮ್ಮ ವಿಜ್ಞಾನಿಗಳಿಗೆ ಪ್ರೋತ್ಸಾಹ ಮಾಡಿ ನಮ್ಮ ದೇಶದ ಎಲ್ಲಾ ಜನರಿಗೆ ಫ್ರೀಯಾಗಿ ಮೂರ್ ಮೂರು ವ್ಯಾಕ್ಸಿನ್ಗಳು ಕೊಟ್ಟು ನೂರು ವಿದೇಶಗಳಿಗೂ ಕೂಡ ಬೇರೆ ಬೇರೆ ದೇಶಗಳಿಗೂ ಕೂಡ ಸಂಜೀವಿನಿಯಾಗಿ ವ್ಯಾಕ್ಸಿನ್ಗಳನ್ನು ಕಳಿಸಿದ್ದಾರೆ. ಇದು ಭಾರತೀಯ ಜನತಾ ಪಕ್ಷ ಮಾಡಿದ್ದು. ನಮ್ಮ ಶೈಲೇಂದ್ರ ಬೆಲ್ದಾಳೆ ಅವರು, ಅವ್ರು ಶಾಸಕರಿರ್ಲಿಲ್ಲ ಅವಾಗ. ಕೆ ಕಾಂಗ್ರೆಸ್ನವ್ರು ದಿಲ್ಲಿಯಲ್ಲಿ ಏನ್ ಮಾಡಿದ್ದಾರ ಅಂದ್ರೆ ಕೇವಲ ಅವ್ರ ಸಮಾಧಿಗಳು ಮಾಡ್ಕೊಂಡ್ರೆ, ಅರ್ಧ ದಿಲ್ಲಿ ಅವ್ರ ಸಮಾಧಿನೇವ. ಅವ್ರ ಪ್ರಗತಿ ಮೈದಾನ ಅನ್ನುವಂತ ಒಂದು ಜಾಗ ಇತ್ತು, ಆ ಪ್ರಗತಿ ಮೈದಾನ ಕೇವಲ ಅವ್ರ ಹೋರಾಟಕ್ಕೆ ಸೀಮಿತ ಮಾಡ್ಕೊಂಡಿದ್ರು. ಇವತ್ತು ನರೇಂದ್ರ ಮೋದಿ ಅವರು ಪ್ರಗತಿ ಮೈದಾನದಲ್ಲಿ ಅನುಭವ ಮಂಟಪದ ಒಂದು ಮಾದರಿಯನ್ನು ಮಾಡಿ ಅಲ್ಲಿ ಒಂದು ಕಟ್ಟಡವನ್ನು ಕಟ್ಟಿ ಎಂಟತ್ತು ದೊಡ್ಡ ದೊಡ್ಡ ಸೆಮಿನಾರ್ ಹಾಲ್ಗಳನ್ನು ಮಾಡಿ ವಿಶ್ವದ ಇಪ್ಪತ್ತು ರಾಷ್ಟ್ರಗಳ ಜನರನ್ನಲ್ಲಿ ರಾಷ್ಟ್ರಾಧ್ಯಕ್ಷರನ್ನು ಕರೆಸಿ ಅಲ್ಲಿ ಜಿ ಟ್ವೆಂಟಿ ಸಮ್ಮೇಳನ ಮಾಡಿದ್ರು. ಇದು ಅವ್ರಿಗೆ ನೆನಪು ಹೋಗಿದೆ. ಕಾಂಗ್ರೆಸ್ನವ್ರ ನೀತಿ ಯಾವಾಗಲೂ ಗರೀಬರು ಗರೀಬಾಗಿರ್ಬೇಕು, ಗರೀಬಿ ಹಠಾವ್ ಅವ್ರದ್ದು ಮಾತ್ರ ಗರೀಬಿ ಹಠಾವಿಸ್ಕೊಳ್ಳೋದು ಇತ್ತು. ಇವತ್ತು ಅವರು ಕೂಡ ಅದೇ ತಿಳ್ಕೊಂಡಿದ್ದಾರೆ. ಇವತ್ತು ದೇಶ ಅಭಿವೃದ್ಧಿ ಹೊಂದಿದೆ ಹೊಂದಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ನರೇಂದ್ರ ಮೋದಿ ಅವರ ಕನಸಿದೆ, ಎರಡು ಸಾವಿರ ನಲವತ್ತೇಳಕ್ಕೆ ಯಾವಾಗ ಭಾರತ ನೂರನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡುತ್ತೋ ಅವಾಗ ವಿಶ್ವದ ದೊಡ್ಡಣ್ಣ ಆಗಬೇಕು, ವಿಶ್ವದ ಆರ್ಥಿಕ ಶಕ್ತಿಯಲ್ಲಿ ನಂಬರ್ ಒನ್ ಆಗಬೇಕು ಅನ್ನುವಂಥ ಕನಸು ನರೇಂದ್ರ ಮೋದಿ ಅವರಿಗಿದೆ. ಅದಕ್ಕಾಗಿಯೇ ಅವರು ಜೆಟ್ ಕಾರ್ ಖರೀದಿ ಮಾಡಿ ಜೆಟ್ ಏರೋಪ್ಲೇನ್ ಅನ್ನು ಖರೀದಿ ಮಾಡಿದ್ದಾರೆ. ಅವ್ರು ಏಳು ಕಾರ್ಗಳನ್ನು ಇಕ್ಕಿದ್ದಾರೆ. ಬೇರೆ ಯಾವುದೇ ವಿದೇಶದ ಯಾವ ಪ್ರಧಾನಿಗೂ ಇಲ್ಲ ಅಂತ ಗೌರವ ಇದೆ. ಹಿಂದೆ ನಿಮ್ಮದೇ ಪ್ರಧಾನಮಂತ್ರಿಗಳು ಬೇರೆ ದೇಶಕ್ಕೆ ಹೋಗಿದ್ದಾಗ ಏನಾದ್ರೂ ಭಿಕ್ಷೆ ಬೇಡ್ಲಿಕ್ಕೆ ಬರ್ತಿದ್ರು ಅಂತ ಅನ್ನುವಂಥ ವಾತಾವರಣ ಇತ್ತು. ಇವತ್ತು ನರೇಂದ್ರ ಮೋದಿ ಅವರು ಹೋಗಿದ್ರೆ ಅವ್ರಿಗೆ ಹತ್ತು ರತ್ನಗಂಬಳಿ ಹಾಕಿ ಸ್ವಾಗತ ಕೋರ್ತಾರ, ನಾ ಮುಂದು ನೀ ಮುಂದು ಅಂತ ಅವ್ರ ಜೊತೆ ಫೋಟೋ ಸೆಷನ್ ಕೇಳಿತಾರೆ ಅಲ್ಲಿಂದ ರಾಷ್ಟ್ರಾಧ್ಯಕ್ಷರು. ಅಮೆರಿಕದ ರಾಷ್ಟ್ರಾಧ್ಯಕ್ಷರು ಹೇಳ್ತಾರ, ನನ್ನ ಚುನಾವಣೆಯಲ್ಲಿ ನಾನು ನರೇಂದ್ರ ಮೋದಿ ಬಂದಿ ಮೋದಿ ಅವರು ಬಂದಿದ್ರೆ ನಾನು ಗೆಲ್ಬಹುದು ಅಂತೇಳಿ. ಪಾಕಿಸ್ತಾನ್ ಜನತೆ ಹೇಳ್ತಾ ಇದ್ದಾರ, ನಮಗೆ ನರೇಂದ್ರ ಮೋದಿ ಅಂತ ಒಬ್ಬ ನಾಯಕ ಬೇಕು, ನಮ್ಮ ದೇಶ ಭಿಕ್ಷುಕರ ದೇಶದಿಂದ ಹೊರಗಡೆ ಬರಬೇಕಾದ್ರೆ ನರೇಂದ್ರ ಮೋದಿ ಅಂತ ನಾಯಕ ಬೇಕು ಅಂತಾರ. ಆದ್ರೆ ಇಲ್ಲಿರುವಂಥವ್ರು ನಮ್ಮವರು ನರೇಂದ್ರ ಮೋದಿ ಅವರನ್ನು ಟೀಕೆ ಮಾಡ್ತಾ ಇದ್ದಾರ. ತಾವೇನ್ ಹೇಳ್ತಾ ಇದ್ದೀರಿ, ನರೇಂದ್ರ ಮೋದಿ ಅವ್ರಿಗೆ ಸಂಸಾರ ಇಲ್ಲ. ಹೌದು, ಇಡೀ ಭಾರತನೇ ನರೇಂದ್ರ ಮೋದಿ ಅವ್ರ ಕುಟುಂಬ ಇದೆ. ನಾವೆಲ್ಲ ನಮ್ಮ ಫೇಸ್ಬುಕ್ನಲ್ಲಿ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲರೂ ಬರ್ಕೊಂಡಿದ್ವಿ, ಮೇರಾ ಪರಿವಾರ್ ಮೋದಿ ಪರಿವಾರ್ ಅಂತೇಳಿ. ಅವ್ರಿಗೆ ಇಡೀ ದೇಶನೇ ಕುಟುಂಬ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ ದೇಶದ ಅಭಿವೃದ್ಧಿಯಲ್ಲಿ ತೊಡಗಿದ್ದಾರೆ. ಅವ್ರು ಯಾವುದೇ ಅಯ್ಯಾಶಿ ಜೀವನ ಮಾಡ್ತಾ ಇಲ್ಲ. ನಿಮ್ಮಪ್ಪೇ ಬಹುಶಃ ನಮ್ಮ ಗುತ್ತೇದಾರ್ ಸಾಹೇಬ್ರು ಇದ್ದಾರೆ, ನಮ್ಮ ಆಳಂದ ಸುಭಾಷ್ ಗುತ್ತೇದಾರ್ ಗೊತ್ತದ ಅವ್ರಿಗೆ. ಆಳಂದನಾಗ ಬಹಳಷ್ಟು ಕಾಲೇಜುಗಳು ಅವ್ರದೇವ, ನಾನು ನೋಡಿದ್ದೀನಿ. ಯಾರು ಈ ಮಾತನ್ನು ಹೇಳಿದಾರೋ ಅವ್ರೆಷ್ಟು ಅಯ್ಯಾಶಿ ಜೀವನ ಮಾಡ್ತಾರೋ ಅದು ಟ್ವೆಂಟಿ ಒನ್ ಪರ್ಸೆಂಟ್ನು ನರೇಂದ್ರ ಮೋದಿ ಅವರು ಮಾಡೋದಿಲ್ಲ. ಅವ್ರು ತಮ್ಮ ಜೀವನದ ತಮ್ಮ ದಿನದ ಹದಿನೆಂಟು ಗಂಟೆ ದೇಶಕ್ಕಾಗಿ ಕೊಡ್ತಾ ಇದ್ದಾರೆ. ಅಂತ ಪ್ರ- ಅಂತ ಪ್ರಧಾನಮಂತ್ರಿ ಪಡೆದಿರೋದು ಬಹುಶಃ ನಮ್ಮ ನಿಮ್ಮೆಲ್ಲರ ಪುಣ್ಯ ಇದೆ. ನಿನ್ನೆ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ ಭಗವಂತ ಖೂಬಾ ಅವರಿಗೆ.